ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಿಇಟಿ ಫಲಿತಾಂಶ: ಅಕ್ಷಯ್ ಎಂ ಹೆಗಡೆ ರಾಜ್ಯಕ್ಕೆ ಪ್ರಥಮ. ಸಾಗರದ ಶಿಕ್ಷಕರ ಡೊಳ್ಳು ಕುಣಿತ ರಾಷ್ಟ್ರಮಟ್ಟಕ್ಕೆ ಆಯ್ಕೆ, ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ. ರಾಜ್ಯಮಟ್ಟದ ಈಜು ಸ್ಪರ್ಧೆಯಲ್ಲಿ ಶ್ಯಾಮ್ ಸುಂದರ್ ಚಾಂಪಿಯನ್, ಸಾಧನೆ ಸತತ 12ನೇ ಬಾರಿ ಪ್ರಥಮ. ಸಿಇಟಿ ಪರೀಕ್ಷೆಯಲ್ಲಿ ಸಾಗರವಾಸಿ ಅಕ್ಷಯ್ ಎಂ ಹೆಗಡೆ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ. ಇತ್ತೀಚೆಗೆ ಬಂದಿದ್ದ ಪಿಯುಸಿ ಫಲಿತಾಂಶದಲ್ಲಿ 600ಕ್ಕೆ 597 ಅಂಕದೊಂದಿಗೆ ಸಾಧನೆ ಮಾಡಿದ ಈತ ಇದೀಗ ಸಿಇಟಿಯಲ್ಲೂ ವಿಶೇಷ ಸಾಧನೆಯೊಂದಿಗೆ ಕೀರ್ತಿ ತಂದಿದ್ದಾನೆ. ಈತ ಸಾಗರದ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಮಧುಕೇಶ್ವರ್ ಎಸ್ ಹೆಗಡೆ ಮತ್ತು ಶಾಂತಲಾ ಎಂ ಹೆಗಡೆ ಅವರ ಪುತ್ರ. ಆಳ್ವಾಸ್ನಲ್ಲಿ ಪಿಯು ವ್ಯಾಸಂಗ ಮಾಡಿದ್ದಾನೆ. ಈಚೆಗೆ ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ ನಡೆದ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ 3 ದಿನಗಳ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಸಾಗರದ ತಂಡ ಉತ್ತಮ ಸಾಧನೆ ಮಾಡಿದೆ. ಜಾನಪದ ನೃತ್ಯ, ಡೊಳ್ಳು ಕುಣಿತದಲ್ಲಿ ಕಲಾ ಸಿಂಚನ ಶಿಕ್ಷಕರ ತಂಡ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದೆ. ತಂಡದಲ್ಲಿ SP Sannappa, LT Gaviyappa, KV Hoovappa, HP Mahesh, D Jayappa, NG Rachappa, MP Krishnamurthy ಹಾಗೂ ಎನ್ಎಸ್ ದಿನೇಶ್ ಇದ್ದರು. ಇನ್ನು ಶಿಕ್ಷಕ ಮೂರ್ತಿ ಬಿ ಅವರು 400 ಮೀಟರ್ ಓಟ ಸ್ಪರ್ಧೆಯಲ್ಲಿ ಪ್ರಥಮ ಮತ್ತು 800 ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಶ್ಯಾಮ್ ಸುಂದರ್ ಮತ್ತು ವಿನೋದ್ ಕುಮಾರ್ ಈಜು ಸ್ಪರ್ಧೆಯಲ್ಲಿ ಪ್ರಥಮ, ಎಎಸ್ ಶೈಲಜಾ, ರಶ್ಮಿ, ನಳಿನಾ ಥ್ರೋಬಾಲ್ ದ್ವಿತೀಯ, ಪ್ರೇಮ ಫಿಲೋಮಿನಾ ಟೆನಿಕಾರ್ಟ್ ಸಿಂಗಲ್ಸ್ ಮತ್ತು ಡಬಲ್ಸ್ನಲ್ಲಿ ಪ್ರಥಮ, ಮಂಜುಳಾ ಥ್ರೋಬಾಲ್ ದ್ವಿತೀಯ ಸ್ಥಾನದೊಂದಿಗೆ ಸಾಧನೆ ಮಾಡಿದ್ದಾರೆ. ಶಿಕ್ಷಕರ ಈ ಸಾಧನೆಗೆ ಕಲಾಸಿಂಚನ ಶಿಕ್ಷಕರ ವೇದಿಕೆಯ ಅಧ್ಯಕ್ಷ ಹೂವಪ್ಪ ಅಭಿನಂದಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ರಾಜ್ಯ ಮಟ್ಟದ ಈಜು ಸ್ಪರ್ಧೆಯಲ್ಲಿ ಶ್ಯಾಮ್ ಸುಂದರ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಅವರು ಐದು ಚಿನ್ನದ ಪದಕಗಳೊಂದಿಗೆ ಸತತ 12ನೇ ಬಾರಿ ರಾಜ್ಯ ಚಾಂಪಿಯನ್ ಆಗಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಸಾಧನೆ ಮಾಡಿದ್ದಾರೆ. ಇವರು ಸಾಗರ ತಾಲೂಕು ಶ್ರೀಧರಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರು. ನಮಸ್ಕಾರ.